ವಿಶ್ವ ಗಾಯಕ್ವಾಡ್ ಅಣ್ಣ. ಯಾವ್ದು ಬರ್ತದೆ ನಿಮ್ದು ಗಾಡಿ? ನಂದು V D thirty five ಅಣ್ಣ. V D thirty five. ಹಾಂ, V D thirty five news. ಹಾಂ.
ಅದು ಅಂದಿನ ಪ್ಲಾನ್ ಅಲ್ಲಿ ಮರ್ದಿನ ಖಾಲಿ ಮಾಡ್ಯಾಕ್ಯಾರ ನೋಡ್ರಿ.
ಈಗ ಬರಬಾರ್ದ.
ಇತ್ತದು. ಆ ಕಡೆಯಿಂದ ಬರೋ, ಹಾ ಬರ. ಹಿಂಗ ಹಿಂಗ ಹೋಯ್ತಾನ ಮತ್ತ ಕರೆಕ್ಟ್ ಅದ ಇದು. ಎರಡೆರಡು ಇಲ್ರಿ, ಅದು ಆ ಕಡೆ ಸೈಡಿಗೆ ಮತ್ತ್ ಮೂರು ಆ ಕ್ರಾಸ್ ಬಲ್.
ಇವ್ರು ಮೂರು ಆ ಕಡೆ.
ಅದು ಈಗ ಈಚಾಗ ಬರ್ತದ ಸರ್. ಅವ ಆಚಕ್ ಹೋಯ್ತಾನ.
ಕಲ್ಲು ಕಲ್ಲು ಇದ್ರ ಮ್ಯಾಗ ಹಿಂಗ್ ಬರ್ಬೇಕು ಅದು. ಅದಕ್ಕೆ ಆ ದೊಡ್ಡ ತಗೋರಿ ಅಂತ ಹೇಳ್ತೀನಿ ನಾನು. ಅವ ತಗೋರಿ. ಹಾ, ಹಂಗಿರ್ಲಿ.
ಅದಕ್ಕೆ ಬಿ ಹಂಗೆಲ್ಲ ಅಷ್ಟೇ.
ಹನುಮಂತ ಅವನು ಕಾಣಬೇಕು. ಇನ್ನು ಹಿಂದಿಂದ ಕಾಡ್ಲಿ, ಇವ್ ಕಾಡ್ಲಿ, ಎರಡು ಕಾಡ್ಲಿ.
ಈಗ ಮ್ಯಾಲ ಹಿಡ್ದ ನೋಡ್ರಿ. ಆ ಬ್ಯಾರಿಕೇಡ್ ಮ್ಯಾಗ ಏರ್ರಿ.
ಬಹಳ ವರ್ಷದಿಂದ ಹತ್ತಿಹೊಳೆ ಕ್ರಾಸ್ದಲ್ಲಿ ಏನಪ್ಪಾ ಅಂದ್ರೆ ಜನರಿಗೆ ಏನಪ್ಪಾ ಅಂದ್ರೆ ಆಕ್ಸಿಡೆಂಟ್ ಆಗ್ತಾ ಇದ್ವು. ಆದ ಕಾರಣ ಜನರಿಗೆ ಆಕ್ಸಿಡೆಂಟ್ ಆಗ್ಲಾರ್ದಂಗೆ ತಡೆಯುವ ಕಾರಣ ಪಿ ಎಸ್ ಐ ಅವರು ಏನಪ್ಪಾ ಅಂದ್ರೆ ಬ್ಯಾರಿಕೇಡ್ ಮಾಡ್ಸ್ರಿ ಅಂತ ಹೇಳಿ ಕೋರಿದ್ರು. ಆದ ಕಾರಣ ನಾವು ಪಂಚಾಯತಿ ವತಿಯಿಂದ ಬ್ಯಾರಿಕೇಡ್ ಮಾಡಿಸಿ ಕೂಲಿ ಕಾರ್ಮಿಕರನ್ನ ರಕ್ಷಣೆ ಮಾಡೋ ಕಡೆಯಿಂದ ನಾವು ಬ್ಯಾರಿಕೇಡ್ ಮಾಡಿಸಿ ಹ್ಯಾಂಡ್ ಮಾಡ್ತಾ ಇದ್ದೀವಿ.
ಗ್ರಾಮ ಪಂಚಾಯತಿ ವತಿಯಿಂದ ಆ, ಇವತ್ತು ಬೀದರ್ ಮತ್ತು ಭಾಲ್ಕಿ ರಸ್ತೆ ಮಧ್ಯದಲ್ಲಿ ಈ ಒಂದು ಹತ್ತಿಹೊಳ ಕ್ರಾಸ್ ಅಲ್ಲಿ ರಸ್ತೆ ಏನಂದ್ರೆ ಬಹಳಷ್ಟು ಸುಗಮವಾಗಿ ಓಡಾಡ್ಲಿಕ್ಕೆ ಆ, ವ್ಯವಸ್ಥೆ ಇದೆ. ಆದ್ರೆ ಇಲ್ಲಿ ಇಳಿಜಾರು ಬಹಳ ಇರೋದ್ರಿಂದ ಅಪಘಾತಗಳು ಬಹಳಷ್ಟು ಆಗ್ತಾ ಇದ್ವು. ಸೊ ಅದಕ್ಕೋಸ್ಕರವಾಗಿ ಸುಮಾರು ಒಂದು ಮೂರ್ ತಿಂಗಳ ಹಿಂದ್ಗಡೆ ಇಲ್ಲಿ ಒಂದು ಭಯಂಕರವಾದಂತಹ ಒಂದು ದುರ್ಘಟನೆ ನಡೀತು. ಅದಕ್ಕೆ ಅದರ ಸಂಬಂಧವಾಗಿ ಮಾನ್ಯ ನಮ್ಮ ಜನವಾಡ ಪೊಲೀಸ್ ಠಾಣೆಯ ಪಿ ಎಸ್ ಐ ಸಾಹೇಬರು ಆ, ಮ- ನಮ್ಮ ಕಪ್ಲಾಪುರ ಪಂಚಾಯತಿಗೆ ಬಂದು ಆ, ನಮ್ಮ ಪಿ ಡಿ ಸರ್ ಅವರಿಗೆ ಈ ರೀತಿ ದುರ್ಘಟನೆ ತಡೆಯುವಂತ ಸಲುವಾಗಿ ಬ್ಯಾರಿಕೇಡ್ಗಳನ್ನ ಮಾಡಿಸ್ಕೊಡ್ರಿ ಅಂತ ಅವರು ಹೇಳಿದ್ರು. ಅದೇ ಅದರ ಭಾಗವಾಗಿ ನಾವು ಇವತ್ತು ಗ್ರಾಮ ಪಂಚಾಯತಿಯ ವತಿಯಿಂದ ಆ, ಈ ಒಂದು ಅತಿವೇಳ ಕ್ರಾಸ್ ಹತ್ರ ಆ, ಸುಮಾರು ಆರು ಬ್ಯಾರಿಕೇಡ್ ಗಳನ್ನ ಪಂಚಾಯತಿ ವತಿಯಿಂದ ನಾವು ಸಾಹೇಬರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಇದರ ಮೂಲಕವಾಗಿ ಎಲ್ಲಾ ಸಾರ್ವಜನಿಕರ ಒಂದು ಆ ಜೀವವನ್ನು ಕಾಪಾಡುವಂತದ್ದು ನಮ್ಮ ಒಂದು ಉದ್ದೇಶವಾಗಿದೆ. ಇದರಿಂದ ಯಾವುದೇ ಅಪಘಾತಗಳಾಗದೆ ಹೋದಲ್ಲಿ ನಾವು ಮಾಡಿರುವಂತ ಒಂದು ಆ ಕಾರ್ಯಕ್ಕೆ ಒಂದು ಆ ಸಂತೋಷ ಆಗ್ತದೆ ಅಂತ ಅನ್ನುವಂತ ಒಂದು ಭಾವನೆ ವ್ಯಕ್ತಪಡಿಸ್ತಾ ಆ ನನ್ನ ಎರಡು ಮಾತುಗಳನ್ನ ನಾನು ಮುಗಿಸ್ತೇನೆ. ನನ್ನ ಹೆಸರು ಸಾಲೋಮನ್ ಅಂತ. ನಾನು ಕಪ್ಲಾಪುರ್ ಎ ಗ್ರಾಮ ಪಂಚಾಯತಿಯ ಆ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಮೈಲಾರಿ ಹನುಮಂತರಾವ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರ ಹಾಲಿ ಸದಸ್ಯರಿದ್ದೆವು. ಬಹಳ ದಿವಸ ಹಿಂದೆ, ಸುಮಾರು ಎರಡು ಮೂರು ವರ್ಷದಿಂದ ನಿಂದು ಬಹಳಷ್ಟು ಏನಂತಂದ್ರೆ ಈ ಒಂದು ಆ, ಸ್ಥಳದಲ್ಲಿ ಆಕ್ಸಿಡೆಂಟ್ ಆಗಿ ಎಷ್ಟೋ ಏನಂತಂದ್ರ ಮರಣ ಹೊಂದಿದ್ದಾರೆ. ಮತ್ತೆ ಇತ್ತೀಚಿನ ದಿನದಲ್ಲಿ ಮೂರು ತಿಂಗಳ ಹಿಂದೆ ಆ ಹೊನ್ಕೇರಿ ಗ್ರಾಮದಲ್ಲಿ ಬರ್ತಂತ ಒಂದು ಕೂಲಿ ಕಾರ್ಮಿಕರು ಏನಂತಂದ್ರ ಆಟೋದಲ್ಲಿ ಬರ್ತಾ ಇದ್ದರು. ಆಟೋ ಬಂದು ಏನಂತಂದ್ರ ಒಂದು ಇದೇ ಸ್ಥಳದಲ್ಲಿ ಏನಂತ ಐದು ಜನ ಅಂತ ಮೃತಪಟ್ಟಿದ್ದಾರೆ. ಆ ಒಂದು ವತಿಯಿಂದ ಮಾನ್ಯ ನಮ್ದು ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರ ಜವಣ ಅವ್ರೇನಂತಂದ್ರೆ ಒಂದು ಒಂದು ಕೋರಿಕೆ ಮೇರೆಗೆ ಅವ್ರೇನಂತಂದ್ರೆ ಒಂದು ತಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಏನಂತಂದ್ರ ಒಂದು ಬ್ಯಾರಿಗೇಡ್ ಮಾಡಿಸಿ ಈ ದುರ್ಘಟನೆ ತಡಿಬೇಕು, ತಡೆದು ತಾವೇನು ಸಹಕಾರ ಕೊಡ್ಬೇಕು ಅಂತ ಅಂತ ಕೋರಿದರು. ಆ ಒಂದು ವಿಷಯ ಇಟ್ಕೊಂಡು ಎಲ್ಲಾ ಪಂಚಾಯತ್ ಎಲ್ಲ ಮಾನ್ಯ ಸದಸ್ಯರು, ಅಧ್ಯಕ್ಷರು ಮತ್ತು ಪಿ ಡಿ ಅವರು ಎಲ್ಲರೂ ಏನಂತ ಕೂಡಿ ಉನ್ನತದಿಂದ ಏನಂತಂದ್ರೆ ಬ್ಯಾರಿಗೇಡ್ ಏನಂತ ಆರಿನ ಬ್ಯಾರಿಗೇಡ್ ಮಾಡಿ ಸಾಹೇಬರಿಗೆ ಏನಂತಂದ್ರೆ ಇವತ್ತಿನ ದಿವಸ ಏನಂತಂದ್ರೆ ಹ್ಯಾಂಡ್ ಹ್ಯಾಂಡ್ ಓವರ್ ಏನು ಮಾಡ್ತಾ ಇದ್ದಾರೆ. ಮಾಡಿದ್ರೆ ನಮ್ಗೆ ಅತಿ ಸಂತೋಷ ಆಗ್ತದೆ. ಇದರಿಂದ ಜನರಿಗೆ, ಸಾರ್ವಜನಿಕರಿಗೆ ಬಹಳ ಏನಂತ ಅನುಕೂಲ ಆಗ್ತದೆ. ಇಷ್ಟನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಮಾನ್ಯ ಪಿ ಎಸ್ ಐ ಸಾಹೇಬರು ಮತ್ತೆ ನಮ್ಮ ಪಿ ಡಿ ಅವರು ಬಂದು ಇವತ್ತೇನಂತಂದ್ರ ಏನು ಹ್ಯಾಂಡ್ ಓವರ್ ಮಾಡಿದಾರ. ಇದಕ್ಕೇನಂತಂದ್ರ ನಮ್ದೆಲ್ಲ ಸಾರ್ವಜನಿಕ ವತಿಯಿಂದ, ಎಲ್ಲ ಗ್ರಾಮದ ವತಿಯಿಂದ, ಎಲ್ಲ ಇಂತ ಅತಿವಾಳ ಕಪ್ಲಾಪುರ್ ಮತ್ತು ಲಾಲ್ಬಾಗ್ ಹೊನಿಕೆರೆ ಗ್ರಾಮ ವತಿಯಿಂದ ಅವ್ರಿಗೆ ಏನಂತಂದ್ರ ಧನ್ಯವಾದ ಹೇಳ್ತಾ ಇದ್ದೇನೆ.